ದೆಹಲಿಯ ಚುನಾವಣೆಯ ಫಲಿತಾಂಶದತ್ತ ಇಡೀ ದೇಶ ಚಿತ್ತ ಇದೆ. ಜೋರಾಯ್ತು ಸ್ಪರ್ಧೆಗಿಳಿದಿರುವಂತಹ ಅಭ್ಯರ್ಥಿಗಳ ಎದೆ ಬಡಿತ. ಕೆಲವೇ ಕ್ಷಣಗಳಲ್ಲಿ ಅಂಚೆ ಮತದಾನ ಎಣಿಕೆ ಆರಂಭ ಆಗತ್ತೆ. ಮತ ಎಣಿಕೆ ಕೇಂದ್ರಗಳಲ್ಲಿ ಪೊಲೀಸ್ ಬಿಗಿ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ನಾಲ್ಕು ಹಂತದಲ್ಲಿ ದೆಹಲಿ ಪೊಲೀಸರಿಂದ ಭದ್ರತೆಯನ್ನ ಕಲ್ಪಿಸಲಾಗಿದೆ. ಮತ ಎಣಿಕೆಯ ವೇಳೆ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಲಾಗಿದೆ. ಅಭ್ಯರ್ಥಿಗಳು ಬೆಂಬಲಿಗರ ಮತ ಎಣಿಕೆ ಕೇಂದ್ರ ಪ್ರವೇಶಕ್ಕೆ ವಿಶೇಷ ಮಾರ್ಗಸೂಚಿಯನ್ನು ಕೂಡ ಹೊರಡಿಸಲಾಗಿದೆ. ಸೊ ಸಾಕಷ್ಟು ಭದ್ರತೆಯನ್ನು ಕೂಡ ಕೈಗೊಳ್ಳಲಾಗಿದೆ. ಸುಮಾರು ಹತ್ತೊಂಬತ್ತು ಎಣಿಕಾ ಕೇಂದ್ರಗಳು, ಐದು ಸಾವಿರ ಸಿಬ್ಬಂದಿ ಕಾರ್ಯನಿರ್ವಹಿಸ್ತಾರೆ. ಈ ಹಿನ್ನೆಲೆಯಲ್ಲಿ ಹೆಚ್ಚಿನ ರೀತಿಯಾದಂಥ ಭದ್ರತೆ ವಹಿಸಲಾಗಿದೆ. ಸುಮಾರು ಹತ್ತು ಸಾವಿರ ಪೊಲೀಸ್ ಸಿಬ್ಬಂದಿಯಿಂದ ಭದ್ರತೆಯನ್ನು ಕಲ್ಪಿಸಲಾಗಿದೆ. ಕೇಂದ್ರದ ಎರಡು ಪ್ಯಾರಾಮಿಲಿಟರಿ ನಿಯೋಜನೆಯನ್ನ ಮಾಡಲಾಗಿದೆ. ಇನ್ನು ಕ್ಷೇತ್ರದಲ್ಲಿ ಐದು ವಿವಿಪ್ಯಾಟ್ ತಾಳೆ ಹಾಕುವಂತ ನಿರೀಕ್ಷೆಯನ್ನ ಕೂಡ ಇಟ್ಕೊಳ್ಳಲಾಗಿದೆ. ಹೆಚ್ಚಿನ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಹತ್ತು ಸಾವಿರ ಪೊಲೀಸ್ ಸಿಬ್ಬಂದಿಯಿಂದ ಭದ್ರತೆಯನ್ನ ಒದಗಿಸಿರುವಂಥದ್ದು. ಕೇಂದ್ರದ ಎರಡು ಪ್ಯಾರಾಮಿಲಿಟರಿ ನಿಯೋಜನೆಯನ್ನ ಮಾಡಲಾಗಿದೆ. ನೋಡಿ, aap ಸಂಚಾಲಕ arvind kejriwal ನವದೆಹಲಿ ಕ್ಷೇತ್ರದಿಂದ ಸ್ಪರ್ಧಿಸಿದ್ರೆ, ಒಬ್ರು ಮಾಜಿ ಸಿಎಂ ಕಣದಲ್ಲಿದ್ರೆ, ಎದುರಾಳಿಯಾಗಿ ಇಬ್ರು ಮಾಜಿ ಸಿಎಂ ಪುತ್ರರು ಅಖಾಡದಲ್ಲಿದ್ದಾರೆ. ಕಲ್ಕಾಜಿ ಕ್ಷೇತ್ರದಿಂದ ದೆಹಲಿಯ ಹಾಲಿ ಸಿಎಂ ಅತಿಶಿ ಕಣದಲ್ಲಿದ್ದಾರೆ. ಜಂಗ್ಪುರ್ ಕ್ಷೇತ್ರದಿಂದ ಮಾಜಿ ಡಿಸಿಎಂ ಸಿಸೋಡಿಯಾ ಕಣದಲ್ಲಿದ್ದಾರೆ. ಹಾಗಾಗಿ ಈ ಘಟಾನುಘಟಿ ನಾಯಕರುಗಳು ನಿಂತಿರೋದ್ರಿಂದ ನಿರೀಕ್ಷೆಗಳಂತೂ ಇದೆ. ಅಂದ್ರೆ ಈಗ aap ಅಂತ ನೋಡೋದು ಬೇರೆ, arvind kejriwal ಅಂತ ನೋಡೋದು ಬೇರೆ. ವೈಯಕ್ತಿಕ ವರ್ಚಸ್ಸಿನ ಮೇಲೂ ಕೂಡ ಯಾರು ಅಧಿಕಾರಕ್ಕೆ ಬರ್ತಾರೆ, ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗತ್ತೆ. ಒಂದು ಪಕ್ಷವಾಗಿ ನೋಡೋದಕ್ಕೂ ಒಂದು ವ್ಯಕ್ತಿಯಾಗಿ ನೋಡೋದಕ್ಕೂ ಕೂಡ ಚುನಾವಣೆಯಲ್ಲಿ ಬೇರೆ ಬೇರೆ ಅರ್ಥ ಇರೋದ್ರಿಂದ ಪ್ರತಿಷ್ಠೆ ಯಾರು ಉಳಿಸ್ಕೊಳ್ತಾರೆ ಅನ್ನೋದು ಕೂಡ ಕುತೂಹಲ.